ಕೋಟಗಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಯ ಕೆಲವು ನ್ಯಾಯಾಲಯ ಆದೇಶಗಳು ಹಾಗೂ ಆಡಳಿತ ಮಂಡಳಿ ಎರಡು ರೆಸಲ್ಯೂಷನ್ ಕೊಟ್ಟು ಡೆಲಿಗೇಟ್ಗಳು ಪಡೆದಿರೋ ವಿಚಾರವಾಗಿ ಮಾನ್ಯ DR ಅವರು ಹಾಗೂ CDO ಅವರವರು ಈ ಸಭೆ, ಈ ಸಂಘದ ಆಡಳಿತ ಮಂಡಳಿಯನ್ನು ಹಾಗೂ ಕಡತಗಳ ವೆರಿಫಿಕೇಷನ್ಗೆ ಬಂದಿದ್ದರು. ಅದರ ಪ್ರಕಾರ ಈಗ ನಮ್ಮ ಸಂಘದಲ್ಲಿ ಒಟ್ಟು 12 ಜನ ಸದಸ್ಯರು ಚುನಾಯಿತರಾಗಿದ್ದರು. ಅದರಲ್ಲಿ ಒಂದು 6 ತಿಂಗಳ ಆದಮೇಲೆ 6 ಜನ ಸದಸ್ಯರು ತಮ್ಮ ವೈಯಕ್ತಿಕ ರಾಜೀನಾಮೆಗಳನ್ನು ನೀಡಿದರು. ಆ ವೈಯಕ್ತಿಕ ರಾಜೀನಾಮೆಗಳು ಕೊಟ್ಟರೆ, ಅದರಿಂದ 6 ಕೊಟ್ಟರೆ ಸಮಿತಿ ಉಳಿಯುತ್ತೆ, ಇದು ಸಮಿತಿನ ಕೆಡಿಸಬೇಕು ಅಂತೇಳಿ ಮತ್ತು ನಮ್ಮ ಸಂಘದ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಅವರ ರೆಸಿಗ್ನೇಷನನ್ನು ಅವರೇ ಸ್ವಂತವಾಗಿ ಬಳಸ್ಕೊಂಡು ಯಾರೋ ಅವರ ರೆಸಿಗ್ನೇಷನ್ನು ಅಪ್ರೂವ್ ಮಾಡಿಕೊಟ್ಟು AR ಇವರಿಂದ ಸೂಪರ್ ಸೆಟ್ ಆರ್ಡರ್ ಬಂದಿತ್ತು. ಆ ಸೂಪರ್ ಸೆಟ್ ಆರ್ಡರ್ ಪ್ರಕಾರ ನಮ್ಮ ಸಂಘದಲ್ಲಿ ಬರೀ 6 ಜನ ಸದಸ್ಯರು ಮಾತ್ರ ಉಳ್ಕೊಂಡ್ರು. DCC ಬ್ಯಾಂಕಿಂದ ಒಬ್ಬರು ಉಳ್ಕೊಂಡ್ರು. ಒಟ್ಟು 7 ಜನ ಸದಸ್ಯರು ಉಳ್ಕೊಂಡ್ರು. ನ್ಯಾಯಾಲಯದ ಆದೇಶದಂತೆ ಉಳ್ಕೊಂಡಿದ್ರು. ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ಮುಂದೆ ಈ DCC ಚುನಾವಣೆಗೆ ಅವರು ಏನು ರಾಜೀನಾಮೆ ಕೊಟ್ಟು ಅಪ್ಸೆಟ್ ಆಗಿದ್ರು, ಅವರು ಒಂದು ಡಿಲಿಗೇಷನ್ ಅನ್ನು ಕೊಟ್ಟಿದ್ದರು. ಆ ಡಿಲಿಗೇಷನ್ ವಿರುದ್ಧವಾಗಿ ಮತ್ತೆ ನ್ಯಾಯಾಲಯಕ್ಕೆ ಹೋಗಿ ಡಿಲಿಗೇಟ್ ಇವರು ಏನು ರಾಜೀನಾಮೆ ಕೊಟ್ಟು ಅಕ್ಸೆಪ್ಟ್ ಆಗಿರೋರು ಮುಖಾಂತರ ಡಿಲಿಗೇಷನ್ ಆಗಿತ್ತು, ಇದು ಸರಿ ಇಲ್ಲ, ಕಾನೂನು ವಿರುದ್ಧವಾಗಿದೆ, ಇದನ್ನು ವಜಾ ಮಾಡಬೇಕಂತೇಳಿ ಶ್ರೀನಿವಾಸಪ್ಪನವರು ನ್ಯಾಯಾಲಯದಲ್ಲಿ ದಾವೆ ಹೂಡಿದ ಕಾರಣ ನ್ಯಾಯಾಲಯ ಅದೇ ಈ ಡಿಲಿಗೇಟನ್ನು ವಜಾ ಮಾಡಬೇಕಂತ ಆದೇಶ ಮಾಡಿತ್ತು. ಅದರ ಪ್ರಕಾರ ಅದೇ ವಜಾ ಆಗಿದೆ. ಮತ್ತು ನಾವು ಉಳಿದ ರಾಜೀನಾಮೆ ಕೊಡದಿರ ಉಳ್ಕೊಂಡಿರುವಂಥ ಸದಸ್ಯರು ನಾವು 5 ಜನ ಇದ್ವಿ, ಅಧ್ಯಕ್ಷರೊಬ್ಬರು 6 ಜನ. ನಾವು ಮತ್ತೆ ಸಭೆ ಮಾಡಿಸಿ ನಮಗೆ ಡಿಲಿಗೇಟ್ ಕೊಡಿ ಅಂತ ನಾವೊಂದು ಮಾನ್ಯ MD ಅವ್ರ ಹತ್ರ ನಾವು ಒಂದು ಕೋರಿಕೆ ಕೊಟ್ಟಾಗ ಅವರು PR ಅವರಿಗೆ ನೋಟಿಸ್ ಮಾಡಿ ಇಲ್ಲಿ ಡಿಲಿಗೇಟ್ ಬಗ್ಗೆ ಏನು ಇದೆ ಪರಿಶೀಲನೆ ಮಾಡಿ ನಮ್ಗೆ ವರದಿ ಕೊಡಿ ಅಂತ ಅವರ ಆದೇಶದ ಮೇರೆಗೆ ಇವತ್ತು DR ಅವರು ಇಲ್ಲಿ ಬಂದು ಪರಿಶೀಲನೆ ಮಾಡಿದ್ದಾರೆ. ಅವರು ಪರಿಶೀಲನೆ ಮಾಡಿ ಮುಂದಿನ ಆದೇಶ ಕೊಡುವವರೆಗೂ ಈ ಡಿಲಿಗೇಟ್ ಹೆಂಗಿರುತ್ತೆ ಏನು ಅಂತ ನಮಗೂ ಅದ್ರ ಬಗ್ಗೆ ಇದಿಲ್ಲ. ಇವಾಗ ಅಲ್ಲಿ ಕನ್ಫ್ಯೂಷನ್ ಏನಿದೆ ಅಂದರೆ, DR ಅವರು ಯಾವಾಗ ರಾಜೀನಾಮೆ ಅಕ್ಸೆಪ್ಟ್ ಆಗಿದೆಯೋ ಆ ಯಾರು ಜನ ಉಳ್ಕೊಂಡಿದ್ದಾರೋ ಇಲ್ಲ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದನ್ನು ಅವರು ಆದೇಶ ಮಾಡಬೇಕಾಗುತ್ತೆ.
ಕೊನೆಗೆ ಡೆಲಿಗೇಟ್ ಕೊಡ್ತಾರಂತ ಇಲ್ವಂತ?
ಡಿಲಿಗೇಟ್ ಕೊಡಬೇಕಾದ್ರೆ ಯಾರು ಊರ್ಜಿತವಾಗಿರೋ ಸದಸ್ಯರಿದ್ದಾರೋ ಅವ್ರಿಗೆ ಕೊಡಬೇಕಾಗುತ್ತೆ. ಇಲ್ಲಿ ಎರಡು ರಾಜೀನಾಮೆ ಕೊಟ್ಟಿರೋರು ನಾವು ಊರ್ಜಿತ ಅಂತ ಹೋಗ್ತಾ ಇದ್ದಾರೆ, ರಾಜೀನಾಮೆ ಕೊಡದೇ ಇರೋರು ಊರ್ಜಿತ ಅಂತ ಹೋಗ್ತಾ ಇದ್ದಾರೆ. ಆದ್ದರಿಂದ ಅವರಲ್ಲಿ ಕನ್ಫ್ಯೂಷನ್ ಇದೆ. ಅಧಿಕಾರಿಗಳಿಗೆ ಇದು ಸರಿಯಾದಂಥ ಇದ್ರ ಬಗ್ಗೆ ಜ್ಞಾನ ಬರ್ತಾ ಇಲ್ಲ. ಅವ್ರು ಏನು ಮಾಡ್ತಾರೋ ಮುಂದೆ ನೋಡೋಣ.
ರಾಜೀನಾಮೆ ಕೊಟ್ಟಿದ್ದರು NL Srinivasu, ಮತ್ತು ಮುನಿವೆಂಕಟಪ್ಪ, ಮತ್ತು DL Manjunath, ಮತ್ತು ತಿಪ್ಪಣ್ಣ, ಅವ್ರ ಮುಖಾಂತರ ಅಶ್ವಥ್ ರೆಡ್ಡಿ, ವೆಂಕಟಸ್ವಾಮಿ ರೆಡ್ಡಿ, ಇವ್ರು 6 ಜನ ರಾಜೀನಾಮೆ ಕೊಟ್ಟಿದ್ದರು.
ಸಂಶಿವರಿ
ಆ ರಾಜೀನಾಮೆ ಪತ್ರ ಎತ್ಕೊಂಡು ನಾನು ಹೈಕೋರ್ಟ್ಗೆ ಹೋದೆ. ನನಗೆ ಇದು ಆಯಿತು. ಇವಾಗ ಅವರು ರಾಜೀನಾಮೆ ನಮಗೆ ಇಲ್ಲ, ಇವಾಗ DR ಇದು ಫೋರ್ಜರಿ ಮಾಡ್ತಾ ಇದ್ದಾರೆ, ಅವರು ಇದ್ದಾರೆ ಅಂತ ಇವಾಗ ಮೀಟಿಂಗಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡಿ ನಮಗೆ ಎಡವಟ್ಟು ರೂಟಲ್ಲಿ ಇದು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಎಲ್ಲ DRA. ನಾನು ಅರ್ಜಿಗಳು ಕೊಟ್ಟು ಕೊಟ್ಟು ನಾನು ಎಲ್ಲ ಕೊಟ್ಟಿದ್ದೀನಿ, DR ಕೊಟ್ಟಿದ್ದೀನಿ, AR ಕೊಟ್ಟಿದ್ದೀನಿ, MD ಕೊಟ್ಟಿದ್ದೀನಿ, ಎಲ್ಲರಿಗೂ ಕೊಟ್ಟಿದ್ದೀನಿ.
ಅಂಗೀಕಾರ ಆಗಿರೋ ಸಭೆಯಲ್ಲಿ ಕುಣಿಸ್ಕೊಂಡಿದ್ದೀವಿ.
ಎಲ್ಲ
ಎಲ್ಲ ಕಸದ ಬುಟ್ಟಿಗೆ ಹಾಕ್ತಾರೆ.
ಕಸದ ಬುಟ್ಟಿ ಹಾಕಿ ನಮಗೆ ಮತ್ತೆ ಶ್ರೀನಿವಾಸು ಅದಿಲ್ಲ ಇದಿಲ್ಲ ಅಂತ ನನಗೆ ಕ್ರಾಸ್ ಕ್ವಶನ್ ಆಗ್ತಾ ಇದ್ದಾರೆ. ಇದೆಲ್ಲ DRA ಮಾಡ್ತಾ ಇರೋದು, ನಮಗೆ ಅನ್ಯಾಯ ಮಾಡ್ತಾ ಇರೋದು DRA, ನಮ್ಮ ಸೊಸೈಟಿ ಮುಗಿಸಿರೋದು DR. DR ನಿಮ್ಮ ಮೇಲೆ ನೋಟಿಸ್ ಕೊಡ್ತೀವಿ, ನಿಮ್ಗೆ ವಜಾ ಮಾಡ್ತೀವಿ ಅಂತ ನಮಗೆ ಬೆದರಿಕೆ ಆಗ್ತಾ ಇದ್ದಾರೆ.
ಆಫೀಸು ತೆಗೀತಾ ಇಲ್ಲ, ಏನೂ ಇಲ್ಲ.